ನಮ್ಮ ಸಚಿವರಿಗೆ ಆ ಥರ ಗೊತ್ತೂ ಇಲ್ಲ, ಆ ಬ್ಲಡ್ಡಲ್ಲಿ ಹುಟ್ಟಿಲ್ಲ ಅವರು, ಆ ಥರ ಕೆಲಸಗಳು ಮಾಡೋದಿಲ್ಲ. ಇವಾಗ ಹುಟ್ಟಿರೋ ಮಗು ಕೇಳಿದ್ರು ಕೋವಿಡ್ ಕಳ್ಳ ಯಾರು ಅಂದರೆ DrKSudhakar ಅಂತ ಹೇಳ್ತಾರೆ. ಅವೆಲ್ಲ ನೋಡ್ತಾ ಇದ್ರೆ ಅವ್ರಿಗೊಂಥರ ಮಕ್ಕದ ಮೇಲೆ ಹೊಡೆದಂಗಿದೆ. ಎಮ್ ಎಲ್ ಎ ಚುನಾವಣೆ ಕಪಾಳ ಮೋಕ್ಷ ಕೊಟ್ಟು ಮನೆ ಕಳಿಸಿದ್ದಾರೆ. ಆ ನೋವನ್ನು ಇವತ್ತಿಗೂ ತಡ್ಕೊಳಕ್ ಆಗ್ತಾ ಇಲ್ಲ ನಿಮಗೆ. ಸಂಸದರು ಇನ್ನೊಂದು ವಿಚಾರ ಒಂದು ಹೇಳಿದ್ದಾರೆ, ಉನ್ನತ ಶಿಕ್ಷಣ ಇಲಾಖೆಯಲ್ಲಿ ಭ್ರಷ್ಟಾಚಾರ ನಡೀತಿದೆ, ತಾಂಡವಾಡ್ತಾ ಇದೆ ಅಂತ. ಯಾಕಂದರೆ ನಿಜವಾಗ್ಲೂ ಅದು ಅದು ಯಾವ ಥರ ಹೇಳಿಕೆ ಕೊಟ್ಟರು ಅವ್ರಿಗೆ ಕೇಳಬೇಕು. ನಾನೇ ಒಂದು ಕ್ವಶನ್ ಹೇಳ್ತೀನಿ. ಇದೇ B J P B J ಪಿಯಲ್ಲಿದ್ದಾರೆ ಸಂಸದರು, ಅದೇ B J P M L ಎಗಳು ನಿಮ್ಗೆ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ ಭ್ರಷ್ಟಾಚಾರದಲ್ಲಿ ನಂಬರ್ ಒನ್ ಅಂತ. ಯಾಕಂದರೆ ಕೋವಿಡ್ ಹಗರಣದಲ್ಲಿ ಭ್ರಷ್ಟಾಚಾರ ಮಾಡಿದ್ದು ನೀವೇ, DrKSudhakar ಅವರು. ನೆನಪಿದೆ, ಮಾಸ್ಕ್ ಆಗಿರ್ಬೋದು, ಸ್ಯಾನಿ ಸ್ಯಾನಿಟೈಸರ್ ಆಗಿರ್ಬೋದು, ಮತ್ತು ಪಿ ಪಿ ಕಿಟ್ ಆಗಿರ್ಬೋದು, ಎಲ್ಲ ವಿಚಾರದಲ್ಲೂ ಸುಮಾರು ಕೋಟ್ಯಾಂತರ ರೂಪಾಯಿಗಳು ನೀವು ಭ್ರಷ್ಟಾಚಾರದಲ್ಲಿ ತೊಡಗಿದ್ದೀರ ಅಂತ ಆಲ್ರೆಡಿ ಬಯಲಿಗೆ ಬರ್ತಾ ಇದೆ. ಇವಾಗ ಹುಟ್ಟಿರೋ ಮಗು ಕೇಳಿದ್ರು ಕೋವಿಡ್ ಕಳ್ಳ ಯಾರು ಅಂದರೆ DrKSudhakar ಅಂತ ಹೇಳ್ತಾರೆ. ನೀವೇನು ಹೊಸದಾಗಿ ಹೇಳಬೇಕಾದ ಅವಶ್ಯಕತೆ ಇಲ್ಲ. ನಮ್ಮ ಸಚಿವರು ಯಾವುದೇ ಈ ಥರ ಭ್ರಷ್ಟಾಚಾರದಲ್ಲಿ ಅಂಥ ಒಂದು ಕುಟುಂಬದಲ್ಲಿ ಬಂದಿಲ್ಲ. ಭ್ರಷ್ಟಾಚಾರ ಯಾವ ಥರ ಏನು ಯಾವ ಇಲಾಖೆಯಲ್ಲಿ ನಡೀತಾ ಅದು ಅದು ಗಂಧನೇ ಗೊತ್ತಿಲ್ಲ. ನಮ್ಮ ಶಾಸಕರಿಗಾಗಿರ್ಬೋದು, ನಮ್ಮ ಎಂ ಸಿ ಸುಧಾಕರ್ ಸಾಹೇಬ್ ಸಚಿವರಿಗಾಗಿರ್ಬೋದು, ಆ ವಿಚಾರಗಳು ಗೊತ್ತೇ ಇಲ್ಲ. ಇವರು ಏನೋ ಏಜೆಂಟ್ಗಳು ಸಂಸದರು ಹೇಳಿದ್ದಾರೆ, ಒಂದೊಂದು ಇಲಾಖೆಯಲ್ಲೂ ಒಂದೊಂದು ಏಜೆಂಟು, ಆ ಏಜೆಂಟ್ಗಳ ಬಗ್ಗೆ ನಮ್ಗೆ ಗೊತ್ತಿಲ್ಲ, ನಮ್ಮ ಸಚಿವರಿಗೂ ಗೊತ್ತಿಲ್ಲ. ಯಾಕಂದರೆ ಇವ್ರು ಮೊದಲು ಮಾಡಿದ್ದಾರೆ. ಯಾಕಂದರೆ ಏಜೆಂಟ್ಗಳಿಗೆ ಈ ಲೇಔಟ್ಗಳಲ್ಲಿ ಯಾವ್ದು ಏನೇನು ಮಾಡಬೇಕು, ಬೇರೆ ಆಫೀಸ್ಗಳಲ್ಲಿ ಯಾರೇನೇನು ಮಾಡಬೇಕು ಅವ್ರಿಗೆ ಗೊತ್ತಿರುತ್ತೆ. ಅದಕ್ಕೆ ಅದು ಆ ವಿಚಾರ ಮಾತಾಡಿದ್ದಾರೆ. ನಮ್ಮ ಸಚಿವರಿಗೆ ಆ ಥರ ಗೊತ್ತೂ ಇಲ್ಲ, ಆ ಬ್ಲಡ್ಡಲ್ಲಿ ಹುಟ್ಟಿಲ್ಲ ಅವರು, ಆ ಬ್ಲಡ್ಡಲ್ಲಿ ಹುಟ್ಟು ಇಲ್ಲ, ಆ ಥರ ಕೆಲಸಗಳು ಮಾಡೋದಿಲ್ಲ. ಇವತ್ತು ಕಾನೂನು ಪ್ರಕಾರವಾಗಿ ಏನಿದೆ ಅದು ಕೆಲಸ ಮಾಡಿಕೊಂಡು ಒಳ್ಳೆ ಆಡಳಿತ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ನಮ್ಗೆ ಅದು ಖುಷಿ ಆಗ್ತದೆ. ಯಾಕಂದರೆ ಇಲ್ಲಿ ಬೇರೆ ಥರ ಸ್ಟೇಟ್ಮೆಂಟ್ ಕೊಟ್ಟು ನಮ್ಗೊಂಥರ ಬೇಜಾರಾಗುತ್ತೆ. ನಾವೆಲ್ಲ ಯುವಕರೆಲ್ಲ ತಿರುಗಿ ಬೀಳಬೇಕಾಗುತ್ತದೆ. ಯಾಕಂದರೆ ಮೊನ್ನೆ ಎಮ್ ಎಲ್ ಎ ಎಲೆಕ್ಷನ್ ಒಂದ್ಸಲ ಪಾಠ ಕಲಿಸಿದ್ದಾರೆ. ಮತ್ತು ಕಪಾಳ ಮೋಕ್ಷ ಅಂತ ಏನು ಹೇಳಿದಾರಲ್ಲ ಎಂ ಪಿ ಚುನಾವಣೆಯಲ್ಲಿ, ಅದಕ್ಕೆ ಮುಂಚೆನೇ ನಿಮ್ಗೆ ಕಪಾಳ ಮೋಕ್ಷ ಜನರು ಕೊಟ್ಟಿದ್ದಾರೆ. ಎಮ್ ಎಲ್ ಎ ಚುನಾವಣೆ ಕಪಾಳ ಮೋಕ್ಷ ಕೊಟ್ಟು ಮನೆ ಕಳಿಸಿದ್ದಾರೆ. ಆ ನೋವನ್ನು ಇವತ್ತಿಗೂ ತಡ್ಕೊಳಕ್ಕೆ ಆಗ್ತಾ ಇಲ್ಲ ನಿಮಗೆ. ನಮ್ಮ ಶಾಸಕರ ಅಭಿವೃದ್ಧಿ ಹಳ್ಳಿ ವಿಚಾರದಾಗಿ ಆಗಿರ್ಬೋದು, ನಮ್ಮ ಸಚಿವರು ಎಂ ಸಿ ಸುಧಾಕರ್ ಸಾಹೇಬರು ಈ ಅಭಿವೃದ್ಧಿ ಕೆಲಸಗಳಾಗಿರ್ಬೋದು, ಅವೆಲ್ಲ ನೋಡ್ತಾ ಇದ್ದರೆ ಅವ್ರಿಗೊಂಥರ ಮಕ್ಕದ ಮೇಲೆ ಹೊಡೆದಂಗಿದೆ. ಆ ವಿಚಾರಕ್ಕೆ ಇವರೆಲ್ಲ ಹಿಂಗೆ ಮಾತಾಡ್ತಾ ಇರ್ಬೋದು ಅಂತ ನಮ್ಗೆ ಅನಿಸ್ತದೆ. ಅದರಿಂದ ದಯವಿಟ್ಟು ಈ ಹೇಳಿಕೆಗಳನ್ನ ಬಿಟ್ಟು ಅಭಿವೃದ್ಧಿ ಮಾಡೋದ್ರಲ್ಲಿ ಕೈ ಜೋಡಿಸಿ ನಮ್ಮ ಮನವಿ. ಅದು ಬಿಟ್ಬಿಟ್ಟು ಸುಮ್ಮ ಸುಮ್ಮನೆ ನಿಮ್ಗೆ ಹೆಂಗೋ ಕೆಲಸ ಇಲ್ಲ ಅಂತ ಹೇಳ್ಬಿಟ್ಟು ಸ ಎಲ್ಲಂದ್ರೆ ಅಲ್ಲಿ ಮೈಕ್ ಸಿಗ್ದ ಅಲ್ಲೆಲ್ಲ ಅಡ್ಡಾದಿಡ್ಡಿ ಮಾತುಗಳು ಹೇಳೋದು ಸರಿ ಇಲ್ಲ ಅಂತ ಹೇಳ್ಬಿಟ್ಟು ನಾನು ಹೇಳ್ತಾ ಇದ್ದೆ.